ಸಮಾಜದ ಏಳಿಗೆಗೋಸ್ಕರ ಎಲೆಮರೆಕಾಯಿಯಂತೆ ಅದೆಷ್ಟೋ ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಾ ಯಾವುದೇ ಪ್ರತಿಫಲವನ್ನು ಬಯಸದೆ ಶ್ರಮಿಸುತ್ತಿರುವಂತಹ ರಥಬೀದಿ ಜವನೆರ್ ಕಾರಿಂಜ ಹಡಲು ಬಿದ್ದ ತಮ್ಮ ಸದಸ್ಯನ ಗದ್ದೆಯಲ್ಲಿ ತಾವೇ ಬೆಳೆದ ಭತ್ತದ ಪೈರನ್ನು ಮೂರು ಗೋಶಾಲೆಗಳಾದ ಕಪಿಲ ಪಾರ್ಕ್ ಗೋಶಾಲೆ ಕೆಂಜಾರು, ಪೇಜಾವರ mangaluru, ಶ್ರೀ ರಾಧಾ ಸುರಭಿ ಗೋಮಂದಿರ, ಶ್ರೀ ವಜ್ರದೇಹಿ ಮಠ ಗುರುಪುರದ ಗೋಶಾಲೆಗೆ ಅರ್ಪಿಸಿದ್ದಾರೆ. ಅದೆಷ್ಟೋ ಗೋಶಾಲೆಗಳಿಗೆ ಬೈಹುಲ್ಲಿನ ಅಗತ್ಯವಿರುವುದು ಯುವಕರ ಗಮನಕ್ಕೆ ಬಂದಿತ್ತು. ಈ ವರ್ಷ ಪ್ರಾಯೋಗಿಕವಾಗಿ ಭತ್ತದ ಕೃಷಿಯನ್ನು ಮಾಡಿ ಅದರಲ್ಲಿ ಬೆಳೆದ ಬೈಹುಲ್ಲನ್ನು ಗೋಶಾಲೆಗೆ ನೀಡಿದ್ದು, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಗೋಸೇವೆಗಾಗಿ ಶ್ರಮಿಸುವ ಭರವಸೆ ನೀಡಿದ್ದಾರೆ.
ಗುಣವಿದೆ ಈ ಮಣ್ಣಲಿ, ಸೊಬಗಿದೆ ಈ ನಾಡಲಿ, ಪರಶುರಾಮನ ಕೃಪೆಯಲಿ, ಕಡಲ ಜನರ ನಗುವಲಿ ಹುಟ್ಟಿದ ಒಂದು ಸಂಸ್ಕೃತಿ ನಮ್ಮ ತುಳುನಾಡು.